ರಾಜ್ಯದಲ್ಲಿ ಸಾಕಷ್ಟು ಕಡೆ ನೆರೆ ಪ್ರವಾಹದಿಂದಾಗಿ ಜನ ಸಂಕಷ್ಟಕ್ಕೀಡಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಜನರ ಕಷ್ಟಕ್ಕೆ ನೆರವಾಗಬೇಕಾದ ವಿರೋಧ ಪಕ್ಷಗಳು ಅಧಿಕಾರದ ಹಪಹಪಿಯಿಂದ ರಾಜ್ಯಪಾಲರ ಮೂಲಕ ಸರ್ಕಾರ ಬೀಳಿಸುವ ಪ್ರಯತ್ನ ಮಾಡ್ತಾ ಇದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ ನೀಡಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, BJP - JDS ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡರು ವಾಗ್ದಾಳಿಯನ್ನ ನಡೆಸಿದರು. BJP - JDS ಅಧಿಕಾರದ ದುರಾಸೆಗೆ ಇದು ಸಾಕ್ಷಿ. ಜನರಿಂದ ಆಯ್ಕೆಯಾದ ಸರ್ಕಾರವನ್ನ ಬೀಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಡೀ ಅಧಿಕಾರಿಗಳನ್ನ ಬಳಸಿಕೊಂಡು ಇಡೀ ಅಧಿಕಾರಿಗಳನ್ನ ಬಳಸಿಕೊಂಡು ವಾಲ್ಮೀಕಿ ಹಗರಣದಲ್ಲಿ ಸಿಎಂ ಸಿಲುಕಿಸಲು ಸಂಚಲನ ಮಾಡಿದ್ರು. ವಾಲ್ಮೀಕಿ ಹಗರಣದಲ್ಲಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಇಡಿಯನ್ನ ದುರುಪಯೋಗ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯಪಾಲರ ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ. ಕನ್ನಡಿಗರಿಂದ ಆಯ್ಕೆಯಾಗಿರುವ ಸರ್ಕಾರವನ್ನ ಬುಡಮೇಲು ಮಾಡಲು ಯತ್ನಿಸ್ತಾ ಇದ್ದಾರೆ ಎಂದು ಗುಡುಗಿದ್ರು.
ಈಗ ಎಸ್ ಸಿ ನೋಡಿ, ಆಫ್ ಇನ್ಫ್ಲೋ ಯಾರಾದ್ರೂ ಬೇಜವಾಬ್ದಾರಿಯಿಂದ ನೀರಿಗೆ ಹಿಡಿಯೋದು ಮಾಡಿದ್ರೆ you should take action on some of these village task force. ನೀವೇನ್ ಮಾಡಿದಿರಿ ಗ್ರಾಮ ಪಂಚಾಯತ್ ಆಕ್ಷನ್ ತಗೋ, ಆವಾಗ ನೆಕ್ಸ್ಟ್ ಬೇರೆಯವ್ರು ಅಲರ್ಟ್ ಆಗ್ತಾರೆ. ಯಾಕಂದ್ರೆ ಹೇಳೋಣ ಹೇಳೋಣ ಒಂದ್ ಬಾರಿ, ಎರಡು ಬಾರಿ, ಮೂರ್ ಬಾರಿ ಹೇಳಿನೂ ಹಾಕ್ಬೇಕು. ಇವ್ ಆಮೇಲೆ ಯಾರಾದ್ರೂ ತೀರಾ ಅದಕ್ಕೂ ಗೌರವ ಕೊಡ್ಲಿಲ್ಲ, ನಿಮ್ ಪೊಲೀಸ್ ಮಾತಿಗೂ ಗೌರವ ಕೊಡ್ಲಿಲ್ಲ ಅಂದ್ರೆ ಸ್ವಲ್ಪ ಆಟೋಮೆಟಿಕ್ ಆಗಿ ಆಗ್ಬೇಕಿದು. ನಾವು ಮೇಲಿಂದ ಕೂತ್ಕೊಂಡು ಇಷ್ಟು ಗಂಟ್ಲು ಹರ್ಚು ಹಂಗೆ ಆಗ್ಬಾರ್ದು. ಅವ್ರವ್ರ ಪಂಚಾಯತಿಯಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ, ವಲ್ನರಬಿಲಿಟಿ ಇದೆ ನ್ಯಾಚುರಲ್ ಡಿಸಾಸ್ಟರ್ಗೆ ಅಂತ ಅವರೇ. ನೋಡ್ರಿ, ರಾಜ್ಯದಲ್ಲಿ ಈಗ ಇಷ್ಟೊತ್ತು ತಾವು ಕೇಳಿದ್ರಿ, ಇಷ್ಟು ಕಡೆ ಮಳೆ ಆಗಿದೆ, ಜನಕ್ಕೆ ತೊಂದರೆ ಆಗಿದೆ, ಜನ ಕಷ್ಟದಲ್ಲಿದ್ದಾರೆ. ಬಿ ಜೆ ಪಿ ಅವ್ರಿಗೆ ಇದು ಯಾವುದಾದ್ರೂ ಸಂಬಂಧ ಇದೆಯಾ? ರಾಜ್ಯದಲ್ಲಿ ಇವ್ರಿಗೆ ರಾಜಕೀಯ ಮೇಲಾಟ ಮಾಡೋದಕ್ಕೆ ಇದೇನಾ ಸಮಯ? ರಾಜ್ಯದಲ್ಲಿ ಲಕ್ಷಾಂತರ ಜನ ಮಳೆಯಿಂದ ಕಷ್ಟಕ್ಕೆ ಸಿಕ್ಕಾಕೊಂಡಿರೋವಾಗ ಬಿ ಜೆ ಪಿಯವ್ರಿಗೆ ಜನಗಳ ಕಡೆಗೆ ಒಂಚೂರು ಗಮನ ಇಲ್ಲ. ಅವ್ರಿಗೇನಾಗಬೇಕು? ಇವರು ರಾಜಕೀಯ ಮೇಲಾಟ ಆಗಬೇಕು. ಕರ್ನಾಟಕದ ಜನ ಓಟ್ ಹಾಕಿ ನೂರ ಮೂವತ್ತಾರು ಸೀಟು ಕೊಟ್ಟು ಗೆಲ್ಲಿಸಿ ಮಾಡಿರುವಂಥ ಸರ್ಕಾರವನ್ನು ಏನನ ಮಾಡಿ ಉರುಳಿಸ್ಬೇಕು, ಕೆಡಬೇಕು. ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನು ಕೆಡಬೇಕು. ಇಷ್ಟೇ ಅವ್ರಿಗೆ ರಾಜಕೀಯ ಗುರಿ. ಅದಕ್ಕೆ ಸಮಯ ಇಲ್ವಾ, ಸಂದರ್ಭ ಇಲ್ಲ, ಬರೀ ರಾಜಕೀಯ ದಾಹ. ಏನೇ ಮಾಡಿ ಇವರಿಗೆ ಅಧಿಕಾರದಿಂದ ಹೊರಗಡೆ ಇರೋಕ್ಕಾಗೋದಿಲ್ಲ. ಅಧಿಕಾರದಿಂದ ಹೊರಗಡೆ ಅಂದರೆ ಈ ಮೀನನ್ನ ನೀರಿಂದ ಎತ್ತು ಹೊರಗಡೆ ಬಿಟ್ಟಂಗೆ ಆಗೋಗಿದೆ ಇವಾಗ ಬಿ ಜೆ ಪಿ ಅವರು. ಏನೇ ಮಾಡಿ ಅಧಿಕಾರ ಬೇಕು, ಏನಾರ ಮಾಡಿ ಉರುಳಿಸ್ಬೇಕು ಸರ್ಕಾರ. ಅದಕ್ಕೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಆ ಗವರ್ನರ್ನು ಕೂಡ ದುರುಪಯೋಗ ಮಾಡಿಕೊಂಡು ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಇವರು ಒಂದು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮೊದಲು ಏನು ಮಾಡಿದರು, ಆ ಇ ಡಿ ಆಫೀಸರ್ನ ಕಳಿಸ್ಬಿಟ್ಟು ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಬಲವಂತವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಸುಳ್ಳು ಹೇಳಿಕೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದರು. ಒಬ್ಬ ಕಲ್ಲೇಶ್ ಅಂತ ಅಧಿಕಾರಿಯನ್ನ ಕರೆದುಬಿಟ್ಟು ಸಿ ಎಂ ಹೆಸರು ಹೇಳು ಅಂತೇಳಿ ಬಲವಂತ ಮಾಡಿ ಸಿ ಎಮ್ಮನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡಿದರು. ಅವನು ಬಗ್ಗಲಿಲ್ಲ. ಬಗ್ಗದೆ ಹೋದಾಗ ಅವನಿಗೆ ಎದುರಿಸಿದ್ರು, ನೀನೇನಾದರೂ ಸಿ ಎಂ ವಿರುದ್ಧ ಹೇಳಿಕೆ ಕೊಡಲಿಲ್ಲ ಅಂದರೆ ನಿನಗೆ ಏಳು ವರ್ಷ ಜೈಲ್ಗೆ ಹಾಕ್ತೀವಿ ಅಂತ ಎದುರಿಸ್ತಾರೆ ಒಬ್ಬ ಸರ್ಕಾರಿ ಗ್ರೂಪ್ ಎ ಅಧಿಕಾರಿಗೆ. ನೀನೇನಾದರೂ ಸಿ ಎಂ ವಿರುದ್ಧ ಅದೇ ಹೇಳಿಕೆ ಕೊಟ್ಟರೆ ನಿನಗೆ ಎಲ್ಲ ರಕ್ಷಣೆಯನ್ನು ನಾವು ಕೊಡ್ತೀವಿ, ಇಲ್ಲ ಅಂತಂದರೆ ನಿನಗೆ ಇಡಿಯ ರುದ್ರಾವತಾರ ಏನು ಅನ್ನೋದನ್ನು ತೋರಿಸ್ತೀವಿ ಅಂತ ಅವನ ಮೇಲೆ ಎದುರಿಸಿ ಬೆದರಿಸಿ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಈ ಇಡೀ ವಾಲ್ಮೀಕಿ ನಿಗಮದ ಹಗರಣವನ್ನು ಮುಚ್ಚಾಕಿ ಅದನ್ನು ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದರು. ಆತ ಹೋಗಿ ಯಾವುದಕ್ಕೂ ಬಗ್ಗದೆ ಧೈರ್ಯವಾಗಿ ಎಫ್ ಐ ಆರ್ ಹಾಕಿದ್ದಾನೆ. ಇವತ್ತು ಇ ಡಿ ಅಧಿಕಾರಿ ನನ್ನ ಮೇಲೆ ಈ ರೀತಿಯಾದಂಥ ಬಲವಂತದ ಸುಳ್ಳು ಹೇಳಿಕೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದು ಅಲ್ಲಿಗೆ ನಿಂತಿದೆ ಈಗ. ಅದಾದ ಮೇಲೆ ಈಗ ಯಾವ ಥರ ಇ ಡಿಯನ್ನು ದುರುಪಯೋಗ ಮಾಡಿಕೊಂಡ್ರು ಅದೇ ಥರ ಈಗ ಗವರ್ನರ್ನರ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ರಾಜ್ಯದ ಸುಮಾರು ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಒಟ್ಟಾರೆ ರಾಜ್ಯದಲ್ಲಿ ಈ ಜೂನ್ ಮತ್ತು ಜುಲೈ ತಿಂಗಳು ಎರಡೂ ನೋಡಿದಾಗ ವಾಡಿಕೆಗಿಂತ ಶೇಕಡ ಮೂವತ್ತೆರಡರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. shivamogga ಜಿಲ್ಲೆಯಲ್ಲಿ ವಾಡಿಕೆಗಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚು ಮಳೆ ಆಗಿದೆ. ಜೂನ್ ತಿಂಗಳಲ್ಲಿ ಮಳೆ ಕೊರತೆ ಇತ್ತು, ಮೇನಲ್ಲಿ ಹೆಚ್ಚು ಮಳೆ ಆಗಿತ್ತು, ಜೂನ್ನಲ್ಲಿ ಕೊರತೆ ಇತ್ತು, ಜುಲೈನಲ್ಲಿ ಕೊರತೆಯನ್ನು ಸಹ ನೀಗಿಸಿ ವಾಡಿಕೆಗಿಂತ ಶೇಕಡ ಇಪ್ಪತ್ತೈದರಷ್ಟು ಇಲ್ಲಿ ಹೆಚ್ಚು ಮಳೆ ಆಗಿದೆ. ವಿಶೇಷವಾಗಿ ಮಲೆನಾಡು ಕರಾವಳಿ ಭಾಗದಲ್ಲಿ ಮಳೆ ಹೆಚ್ಚಾಗಿದೆ. ಕೆಲವು ಜಿಲ್ಲೆಗಳಲ್ಲಿ ಇವತ್ತಿಗೂ ಕೂಡ ಮಳೆ ಕೊರತೆ ಇದೆ. ರಾಜ್ಯದಲ್ಲಿ ಬಹುತೇಕ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆದರೂ ಕೂಡ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಸ್ವಲ್ಪ ಕೊಪ್ಪಳ, ಯಾದಗಿರಿ, ವಿಜಯಪುರ ಇಂಥ ಜಿಲ್ಲೆಗಳಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ವಾಡಿಕೆಗಿಂತ ಕೊ ಕಡಿಮೆ ಮಳೆ ಆಗಿದೆ. ಒಟ್ಟಾರೆ ಜೂನ್ನಲ್ಲಿ ಸ್ವಲ್ಪ ಕೊರತೆ ಇತ್ತು, ಜುಲೈಯಲ್ಲಿ ಜಾಸ್ತಿ ಆಗಿದೆ. ಎಲ್ಲ ಸೇರಿಸಿದ್ರೆ ರಾಜ್ಯದಲ್ಲಿ ಸುಮಾರು ಮೂವತ್ತೆರಡು ಪರ್ಸೆಂಟು ಹೆಚ್ಚು ಮಳೆ ಆಗಿದೆ. ಕ್ರಮಗಳ ಕಡೆಗೆ ನಾವು ಎಲ್ಲ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಇಲ್ಲಿಯವರೆಗೂ ಕೂಡ ಸುಮಾರು ಬಂದಿರುವ ಅಂದಾಜಿನ ಪ್ರಕಾರವಾಗಿ ಸುಮಾರು ಅರವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ ಅಂತ ಸದ್ಯಕ್ಕೆ ಇರುವಂಥ ಮಾಹಿತಿ. ಈ ಸಂಖ್ಯೆ ಇನ್ನೂ ಸ್ವಲ್ಪ ಜಾಸ್ತಿನೂ ಕೂಡ ಆಗತ್ತೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಅಥವಾ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಕೆ ಮಾಡಿದಾಗ ಆಗ ಸುಮಾರು ಹತ್ತು ಲಕ್ಷ ಮತ್ತು ಹನ್ನೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿತ್ತು. ಈಗ ಹಾಲಿ ಸುಮಾರು ಅರವತ್ತೈದು ಎಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿರುವಂಥ ವರದಿ ಇದೆ. ಅದು ಏನೇ ಇದ್ದರೂ ಕೂಡ ಅಲ್ಲಿ ಹಾನಿಯಾಗಿರುವಂಥ ಬೆಳೆಗೆ ತತ್ಕ್ಷಣ ಪರಿಹಾರ ಕೊಡಬೇಕು ಅಂತ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ.